ಎಷ್ಟದ?
ನಲವತ್ತೆರಡು ಹೇಳ್ತಾನೆ.
ನಲವತ್ತೆರಡು ನಲವತ್ತೆರಡು ನಾಲ್ಕಲ್ಲು ಭಾರಿ ಚೆನ್ನಾಗಿ ನೋಡ್ರಿ. ಇದು ನೋಡ್ರಿ ಎರಡಲ್ಲ ಅಂತ ಇದು. ಕೊಂಬ್ ನೋಡ್ರಿ ಹೆಂಗಿದಾವ. ಫ್ರೆಂಡ್ಸ್, ಇವತ್ತು ರಾಣೇಬೆನ್ನೂರು ಮಾರ್ಕೆಟ್ ಬಂದೇನೆ. ರಾಣೇಬೆನ್ನೂರು ಮಾರ್ಕೆಟು ಪ್ರತಿ ಭಾನುವಾರ ಬೆಳಗ್ಗೆ ಆತದು. ಓಕೆ, ಮಾರ್ಕೆಟ್ ನೋಡ್ಕೊಳ್ರಿ ಇವತ್ತು ಹೆಂಗೈತಂತ. ಮಾಲ್ ಭಾಳ ಐತಿ, ಗಿರಾಕಿಲ್ಲ. ಓಕೆ, ಮಾಲ್ ಭಾಳ ಬಂದೈತಿ, ಗಿರಾಕಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನಿಂತ್ಕೊಂಡು ನಿಂತ್ಕೊಂಡೆ ನಿದ್ದೆ ಮಾಡತ್ತಾರ. ಹೌದಾ? ಏನು ರೇಟ್ ಇದಾವ್ರಿ ಜೋಡಿ ಇವು?
ಅರವತ್ತೈದು.
ಅರವತ್ತೈದು. ಯಾಕೆ ಲೇಟ್ ಹೇಳದಿರಲ್ಲ? ಯಾಕೆ ನಿದ್ದೆ ಮಾಡದಿರಲ್ಲ ಯಾಕೆ?
ನಮ್ಮವಲ್ಲ.
ನಿಮ್ಮವಲ್ಲ, ಅದಕ್ಕೆ ಲೇಟ್ ಹೇಳದಿರಿ.
ಗೋಳಿ ತೆಗಿ ಹೋಗೋಣ, ಅದೊಂದು ಐತಿ ನೋಡಿ.
ಅದೇ ಅದೇ ಆದ್ರಿ ನಿಮ್ದ ಎಷ್ಟಣ್ಣ ಅದು?
ಅರವತ್ತು ಸಾವಿರ ಕೊಟ್ಟೇನಿ.
ಅರವತ್ತು ಸಾವಿರ ಕೊಟ್ಟಿರಿ. ಅದೇ ಆದ್ರಿ ಅದು. ಹೊಸ ಕರೋನಾಗ ಹೊಸ ಕರೋನಾಗ ಅರವತ್ತು ಸಾವಿರ ರೂಪಾಯಿ ಕೊಟ್ರ ನೋಡ್ರಿ. ಇದು ಭಾರಿ ಐತಿ ಲೆಂತ್.
ಮೌಳಿ.
ಮೌಳೆ ಎಂಟಲ್ ಮೌಳೆ, ದೊಡ್ಡ ಸೈಜ್. ಪ್ರಶಾಂತ್ ಹೆಂಗೈತೆ ಇದು? ಭಾರಿ ಐತಲ್ಲ, ಭಾರಿ ತೂಕ ಐತೆ ನೋಡ್ರಿ. ಅರವತ್ತು ಸಾವಿರ ರೂಪಾಯಿ ಮುಗೀತು. ಯಾರಿಗೆ ಮುಗಿದಿದೆ? ಯಾರಿಗೆ ಮುಗೀತೆ?
ತಗೋ. ಇದು ಯಾರಿಗೆ ಗೊತ್ತಿಲ್ಲ, ಯಾರು ಹೋಗಿದ್ರು, ಯಾರು ಹೋಗಿದ್ದು,
ಯಾರಿಗೆ ಗೊತ್ತಿಲ್ಲ. ಯಾರು ತೊಂದ್ರಿ ಇದು?
ಯಾರು ಹೋಗಿದೆ?
ನೀವು ತೊಂದಿರಿ? ಇವ್ರು ತಂದ್ರ ನೋಡ್ರಿ ಇಲ್ಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು ಬೆಳಗ್ಗೆ ಸಿಕ್ಕಿದ್ರು. ಭಾರಿ ತೂಕ ಅದು. ಇದು ಎಷ್ಟಣ್ಣ ಇದೆ? ಎಷ್ಟದ? ಮೂವತ್ತು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಎಷ್ಟು ಕೊಟ್ರಿ ಇವತ್ತು ಬಿರಣ? ಎಷ್ಟು ಕೊಟ್ರಿ ಇವತ್ತು? ಹತ್ತು. ಜೋರು ಐತೆ ಹಂಗಂದ್ರೆ. ಹತ್ತು ಮರಿ ಕೊಟ್ರ ಅಂದ್ರೆ ಮಾರ್ಕೆಟ್ ಜೋರು ಐತಿ. ಇಲ್ಲೊಂದು ಸಣ್ಣ ಮಾಡ್ಕೊಂಡ ನೋಡ್ರಿ. ಅವ್ರಿಗೆ ನೋಡ್ರಿ, ಇಲ್ಲಿ ಎಲ್ಲೇ ನೋಡ್ಕೊಳ್ರಿ. ದಲಾಲಿ ಭಾಳ ಜನ ಅಂತಾರಲ್ಲ, ಇಷ್ಟು ಕೊಡ್ತಾರೆ ಅಷ್ಟು ಕೊಡ್ತಾರೆ ಅಂದ್ರೆ ನೋಡಿ ಎಷ್ಟು ಕೊಟ್ರು ಅವ್ರು. ಇನ್ನೂರು ರೂಪಾಯಿ ಕೊಟ್ರು ಅವ್ರಿಗೆ. ಎಷ್ಟೇ ಅದು? ನೂರು ಐವತ್ತು ನೂರು ರೂಪಾಯಿ. ಎಷ್ಟು ರಾಜ ಜೋಡಿ ಇದು?
ನಲವತ್ತಾರು.
ನಲವತ್ತಾರು ಸಾವಿರ ರೂಪಾಯಿ ಜೋಡಿ.
ಯಾವ ಏನ್ ಮಾಡ್ತೇನೆ? ಕೆಮ್ಮ ಗಿಮ್ ಎಲ್ಲ ಜಗ್ ಮಾಡತ್ತಾಗ ನಾವು.
ಹಾಂ, ಏನ
ಸಂತೆ ಮಾಡ್ತಾರಂತಾರ ನನಗೆ.
ಯಾರು ನಿಮಗೆ? ಹ್ಞೂ, ಮತ್ತೆ ನೀವು ಸಂತಿ ಮಾರಾರೆ ಮತ್ತೆ. ಹ್ಞೂ, ನಡಿ
ಓಕೆ ಬಿಡು.
ನಡಿ, ಎತ್ಕೊಬೇಡ ನಡಿ. ಇದು ಭಾರಿ ಐತಿ ಬಿಡ, ನಾಲ್ಕಲ್ಲಿ ಭಾರಿ ಐತಿ ಒಂದು. ಎಷ್ಟು ಕೊಟ್ಟಿರಿ ಅಣ್ಣ ಇವತ್ತು?
ಎರಡ ಕೊಟ್ಟವ್ರಿ ಮಗ.
ಎರಡೇ ಕೊಟ್ಟಿರಿ?
ಹ್ಞೂ ರೀ. ಮರೆ ಕುರಿ ನೋಡ್ರಿ ಸುಕರ ಕಡ್ಲ.
ಮರಿ ಹಾಂ, ಎಷ್ಟು ರೇಟ್?
ಇಪ್ಪತ್ತೆಂಟು ಹೇಳ್ತಾವ್ರಿ.
ಇಪ್ಪತ್ತೆಂಟು. ಏನು ಇದು ಈಗ ಏನೈತಿ ಹಬ್ಬ? ಇಷ್ಟು ಇಷ್ಟು ಮಾಲ್ ಬರೈತಲ್ಲ, ಜಾತ್ರೆ ಇದೆ ಅದಕ್ಕೆ.
ಈ ರಾಣೆಬೆನ್ನೂರು ಚೋಳಮ್ಮ ಜಾತ್ರೆ ಐತ್ರಿ, ಅದಕ್ಕೆ ಜಾತ್ರೆ ರಾಣೆಬೆನ್ನೂರು ಚೋಳಮ್ಮ ಜಾತ್ರೆ, ಜಾತ್ರೆ ವಿಶೇಷ.
ಹಾಂ ಹಾಂ ಹ್ಞೂ, ಅದಕ್ಕೆ ಇಷ್ಟು ಜನ ಬರತ್ತಾರ. ವಿಶೇಷ. ಓಕೆ, ಜಾತ್ರೆ ವಿಶೇಷ.
ಏನಪ್ಪಾ ದೇವ್ರ ಗೊಂಜಾಳ ಎಲ್ಲಿ ತಂದಿರಿ?
ಪ್ಯಾಟಿ ಒಳಗೆ ಡಿಸ್ಕಷನ್ ಬರೀ ವ್ಯಾಪಾರ ಇಲ್ಲ, ಮಾಲ್ ಭಾಳ ಬಂದೈತಿ, ಡಿಸ್ಕಷನ್ ಭಾಳ ಅದಾವು. ಎಷ್ಟಣ್ಣ ಇದೆ ಮೋನಪ್ಪಣ?
ಇದಣ್ಣ ಮೂವತ್ತಾರು ಅಣ್ಣ.
ಹ್ಞೂ, ಮೂವತ್ತಾರು ಭಾರಿ ಚೆನ್ನಾಗಿ ನೋಡು. ಎರಡಲ್ಲ ಅಣ್ಣ ಇದು?
ಆರಲ್ಲ ಅಣ್ಣ, ಆರಲ್ಲ.
ಆರಲ್ಲ. ಎಷ್ಟೆಲ್ಲ ಎಷ್ಟು ಎಷ್ಟು ಮರಿ ಕೊಟ್ರಿ ಇವತ್ತು?
ಏನಿಲ್ಲ ಅಣ್ಣ, ಏನು ಒಂದು
ಹಾಂ, ಏನಿಲ್ಲ, ಏನು ವ್ಯಾಪಾರ ಇಲ್ಲ.
ಏನು ವ್ಯಾಪಾರ ಇಲ್ಲ.
ಒಂದು ಚೆನ್ನಾಗಿ ಕೆಂಪ ಇದೊಂದು ಬಾರಿ ಬಂದೈತಿ.
ಅದ ಇಂಪಾರ್ಟೆಂಟ್ ಅಲ್ಲ. ನಾನು ಏ ಕೊಡಲ್ಲ, ನಾನ ನೀನ್ ಕೊಡಲ್ಲ, ಇನ್ನು ಬೇಡ ಇಸ್ಕೊಂತಾನೆ.
ಓ, ಎಷ್ಟಿಗೆ ತಂದಿರಿ ಓತ? ಅದು ಓತ ಎಷ್ಟಿಗೆ ತಂದಿರಿ? ಬೀಸ್ ಇಪ್ಪತ್ತು ಸಾವಿರ ರೂಪಾಯಿಗೆ ತಂದಾರ. ಅಯ್ಯೋ, ಬರೀ ಓತಾನೆ ತೊಗೊಳತಾರ ನೋಡ್ರಿ, ಬರೀ ಓತಾ ತೊಗೊಳತಾರ ಅವ್ರು. ಒಬ್ಬರು ಬರೀ ಓತಾ ಬೈತಾರ.
ಕೇಳ್ರಿ ಕೇಳ ಹೇಳಿ ಕೇಳ, ನೀ ವ್ಯಾಪಾರ ಚಂದ ಕೇಳಿ ಹೆಂಗದ.
ಸುಮ್ಮನೆ ಪದೇ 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 ಅವನು.
ನಾನು ನಿಂಗಪ್ಪಣ, ಇದು ಇದನ್ನ ನಲವದ ಮೂವತ್ತು ಲೆಕ್ಕ ಮಾಡ್ಕೊಂಡು ನೀನು ಇದು ನಲವತ್ತು ಸಾವಿರ ಐದು ಸಲ ಬರಕಂತ ಕೇಳಕಂತ ಕೊಡ್ತಾನೆ.
ತೊಂಬತ್ತೊಂದು ಸಾವಿರ ರೂಪಾಯಿ ಮೂರು ಮರಿಗೆ.
ಅವು ಮೂವತ್ತು ಸಾವಿರದಂಗೆ ಅವ್ನು ಕೇಳ್ತಾರೆ, ಲೆಕ್ಕ ಮಾಡ್ಕೊಂಡು ಏತಕಂತ ತಿಂದ್ರೆ ನೀನು ಐನೂರು ರೂಪಾಯಿ ತಿಂದ್ರೆ.
ಮರಿ ಭಾಳ ಬಂದವು. ಅಲ್ಲೂ ಎರಡು ಓತ ತಂದಾರ ನೋಡಿ.
ಕೆಂದ ಅಲ್ಲಿ ಎಷ್ಟು ವ್ಯಾಪಾರ ಹೆಣ್ಗುರಿ. ಫ್ರೆಂಡ್ಸ್, ನಾನು ನಿಮಗೆ ಇನ್ನೊಂದು ವಾರ ಇನ್ನೊಂದು ವಾರ ನಿಮಗೆ ಭಾನುವಾರ ಒಂದು, ಮಂಗಳವಾರ ಒಂದು ಸಂತಿದ ಅಷ್ಟೇ ತೋರಿಸ್ತೀನಿ. ಯಾಕಂದರೆ ಟ್ರಾವೆಲ್ ಮಾಡೋದು ಸ್ವಲ್ಪ ಪೇನ ಆದಿದ್ದೆ.
ಇಮ್ರಾನ್ ನಾನು ವಿಡಿಯೋ ಮಾಡಕ್ ಬಂದ.
ಅದು ಎಷ್ಟದ?
ಏ ಕರ್ಬೇಸಣ್ಣ ಬಾಯ್.
ಇದು ಎಷ್ಟದ?
ರೇಟ್ ರೇಟ್ ಮೂವತ್ನಾಲ್ಕು ಹೇಳ್ತಾವ ನಮ್ದ ಕೇಳ.
ಹಾಂ, ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಎಷ್ಟು ಚೆನ್ನಾಗಿ ಅಮೀನ್ ಗಡ.
ಬೈತ್ಯಾಕ ನನಗೆ?
ಹ್ಞೂ,
ಬೈತಿ ನನಗೆ?
ಕೈ ಹಾಕಿ ಹಂಗೆ ಈಚಿಗೆ ಬಿಟ್ರೆ ಹಂಗೆ ಕಸಿ ಆಗ್ಬಿಡ್ತಿ ಈಗ.
ಯಾವ ನಿಂದ ಆಗೋದಿಲ್ಲ.
ಹ್ಞೂ ಹ್ಞೂ ಮರ.
ಎಷ್ಟಕ್ಕೆ ತೊಗೊಂದಿರಿ ಯಜಮಾನ್ರು?
ಇದು ಇಪ್ಪತ್ತಾರು ರೂಪಾಯಿ. ಯಾವ್ರಿ?
ಓಕೆ, ಇಪ್ಪತ್ತಾರು ಸಾವಿರ ರೂಪಾಯಿ. ಓಕೆ, ಬರ್ರಿ. ಕುರಿ ಭಾಳ ಬಂದವು, ತೋರಿಸ್ತೀನಿ ನಿಮಗೆ. ಇಲ್ಲೊಂದು ವ್ಯಾಪಾರ ಆಯ್ತು ತಡ್ರಿ. ಮಸಾಲ ಮಂಡಕ್ಕಿ ವ್ಯಾಪಾರ ಮಾಡೈತೆ ತಡ್ರಿ ಇಲ್ಲಿ.
ಕೇಳಣ ನಿಂಗೆ ಹೆಂಗ್ ಬೇಕು ಕೇಳಣ.
ಹಾಳಾಗ್ತಾನೆ ಮೂವತ್ತು
ಇಲ್ಲ ಐದ್ನೂರು ರೂಪಾಯಿ ಕೇಳಣ. ಕೇಳಣ ನಿಂಗೆ ಹೆಂಗ್ ಬೇಕು?
ಇಪ್ಪತ್ತರೊಳಗೆ
ಇಪ್ಪತ್ತರೊಳಗೆ ಯಾರು ಕೊಡ್ತಾರಣ್ಣ ಮರಿ?
ಒಳಗೆ ಬರ
ಮೂವತ್ತೆರಡು ರೂಪಾಯಿ ಐತಿ. ಕೇಳ ನಿಂಗೆ ಹೆಂಗ್ ಬೇಕು?
ಇಪ್ಪತ್ತರೊಳಗೆ ಬರ ಅದ ಬಿಡ್ತಾರ ನಡೀತಿದೆ.
ಏ ಇಲ್ಲ, ಇಪ್ಪತ್ತರೊಳಗೆ ಯಾರು ಕೊಡ್ತಾರಣ್ಣ ಮರಿ? ಕೇಳ ಮಾಲ್.
ಸೀದಾ ಕೊಡ್ತಿಲ್ಲ ಸೀದಾ
ಎಷ್ಟು?
ಸೀದಾ ತಾನು ನಿಗೈತ್ರಿ ಸಾಹೇಬ್ರಿ, ಮೂವಂದ್ರ ಕಟ್ರಿ.
ಮೂವತ್ತೊಂದಕ್ಕೆ ಐತಿ ಬಿಡ.
ನೀನು ಇಪ್ಪ ಮಾಹಿತಿ ಇಪ್ಪತ್ತೈದು ಅನ್ಬೇಡ.
ಹಾಂ, ಇರ್ಲಣ್ಣ.
ಏ ಕೊಡ್ತೀನಿ ತಗ.
ಏ, ಇನ್ನೂ ಕೇಳೋಣ, ನಡೆಯಲ್ಲ. ಮಾಲ್ ಐತಿ.
ಮಾಲ್ ಐತಿ, ರೊಕ್ಕ ಯಾರೋ ಇದಾವೆ.
ನಾಳೆ ಒಂದು ಸಾವಿರ ಕೊಡ್ತೀಯ?
ಅಲ್ಲಿ ಮಾಲ್ ತಕೊಂಡ್ ಕೇಳ್ಬೇಕಲ್ರಿ ಸುಮ್ಮ ಹಂಗೆ. ಅವ್ನು ಹೇಳಿದ್ ಮೂವತ್ತೈದು, ನೀವು ಹೇಳಲ್ಲ.
ಅಲ್ಲಣ್ಣ, ಇದು ಅಲ್ಲ, ಸರಿ ಒಪ್ಕೊಂತೀನಿ.
ನಿಮ್ದು ಇಪ್ಪತ್ತು ಸಾವಿರ ರೂಪಾಯಿ ಬರಲ್ಲ ಅದು.
ಇದು ಇಪ್ಪತ್ತೊಂದು ಸಾವಿರ ಕೊಡ್ತೀವಲ್ಲ.
ಕೇಳಣ ಸೀದಾ ಮೂವತ್ತು ಸಾವಿರ ಕೊಡು. ಕೇಳಣ ಹೆಂಗ್ ಐತಿ?
ಹಾಂ, ಬೇಡ ಬೇಡ ಅಂದ್ಬಿಡ್ರಿ ಸಾಕು.
ಮಾಲ್ ಐತಿ, ಮಾಲ್ ಗಟ್ಟಿ ಇದು. ಎಷ್ಟಿಗೆ ಬಿಡ್ತಿ ಲಾಸ್ಟ್?
ಇಪ್ಪತ್ತಾರು.
ಇಪ್ಪತ್ತಾರು ಹೇಳತ್ತಾನ ಅವನು. ಹೆಚ್ಚು ಕಡಿಮೆ ಬಿಡ್ತಾನ ನೋಡ್ರಿ ಅದ್ರೊಳಗೆ. ಒಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಬಿಡ್ತಾನ. ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ರೂಪಾಯಿ. ಇವು ಏನಪ್ಪ ಅಂದರೆ ಕುರಿ ಭಾಳ ಬಂದವು. ಅದ್ರೊಳಗೆ ಅದ್ರೊಳಗೆ ಒಂದು ನಾಲ್ಕೈದು ಗಿರಾಕಿ ಇವು ದುಗ್ಗತಿ ಇವು ಗಾಡಿ ಬರ್ತಾವ, ಅವು ಭಾಳ ಮಾಲ್ ಆಗ್ತಾವ ನೋಡ್ರಿ ಇಲ್ಲಿ.
ಇವತ್ತು ಪೋಸ್ಟ್ ಮಾಡ್ತೀವಿ.
ರಾಣೆ ಹಾಂ, ರಾಣೆಬೆನ್ನೂರದೇ ಭಾಳ ಮಾಲು ಅದ್ರೊಳಗೆ. ಏ ಹ್ಞೂ ಮಾಡ್ತೀನಿ. ಎಷ್ಟು ಸಲ ಕೇಳಿದೆ? ಹಾಂ, ಅಮ್ಮ ಮಿಟ್ಟ ಬಗೆ ಖಾನ ಇಲ್ಲ ಪಾನಿ ಇಲ್ಲ ಅನ್ನದಾರ ಅವ್ರು.
ಏನು ಹೇಳಿ ಐತಿ ತಗ.
ನೀವು ಕೇಳಿ ಸರ್, ಕೊಟ್ಟರಲ್ಲ ಈಗ ಓಸ ತೆಗೆದು ನನಗೇನ.
ಎಷ್ಟು ಕೇಳೋಣ?
ಅವ್ರ ಹೇಳ್ಬೇಕ್ರಿ ಈಗ ಅಲ್ಲಿಂತ್ರನ.
ವಿಡಿಯೋ ಕಾಲ್ ವ್ಯಾಪಾರ ಮಾಡತ್ತಾರ ಅಣ್ಣ.
ಯೂಟ್ಯೂಬ್ ತಗಾರ ಸರ್ ಅವ್ರು.
ವಿಡಿಯೋ ಕಾಲ್ ಒಳಗೆ ವ್ಯಾಪಾರ ಮಾಡತ್ತಾರ.
ಸರಿ ಸರಿ ಮಾಡ್ತಾರ.
ತಡಿ ತಡ್ರಿ, ಒಂದಾಗ್ಲಿ. ಎಷ್ಟು ಅನ್ನತ್ತೀರಿ ವ್ಯಾಪಾರ?
ಮಾಡ್ತಾರ.
ವ್ಯಾಪಾರ ಎಷ್ಟು ಹೇಳತ್ತೀರಿ?
ಮೂವತ್ನಾಲ್ಕು ಹೇಳಿ.
ಮೂವತ್ತ್ನಾಲ್ಕು ಸಾವಿರ ರೂಪಾಯಿ. ಯಾವ ಊರು ನಿಮ್ದು?
ಹಸುನ್ರಿ.
ಹಸುಂಡಿ. ಹಾಂ, ಆರೋಳ್ ಕೊಪ್ಪಳ. ಮತ್ತೆ ಜಗಳ ಆಗ್ತಾ ಇವತ್ತು ಬೇಡ, ಜಾಸ್ತಿ ಬಂದ್ಬಿಟ್ರಿ ಮತ್ತೆ ಅಲ್ಲಿ ನನ್ನ ಗಂಡ ನಿನ್ನ ಗಂಡ ಜ ಕಾಡ್ತಾರ ನೋಡ್ರಿ. ಏನು ಹೆಸರು ನಿಮ್ದು? Venkatesha. Lankesha, okay. Lankesh from Sri Lanka. ಆರಾಮಿದಿರಿ? ಜೇ ಯಾಕೆ ಸಾವ್ಕಾರ ನಿದ್ದೆ ಮಾಡತ್ತಾರ? ಯಾಕೆ ವ್ಯಾಪಾರ ಇಲ್ರಿ? ಹಾಂ, ಕೊಟ್ಟೆ, ಪರವಾಗಿಲ್ಲ. ನಿಮ್ದು ಯಾವಾಗ ಇರ್ತೈತೆ ಬಿಡ್ರಿ ನಿಮ್ದು. ಹೆಚ್ಚು ಕಡಿಮೆ ಬಿಟ್ಟು ಬಿಡ್ತೀರಿ ನೀವು, ಹೌದಾ? ಹೆಚ್ಚು, ಹೌದು, ಹೆಚ್ಚು ಕಡಿಮೆ ಬಿಟ್ಟು ಬಿಡ್ತಾರ ಅವ್ರು. ಬಸವಣ್ಣ ಒಂದು ಚೆನ್ನಾಗಿ ತಂದಾನ ಬಸವಣ್ಣ.
ಇದ ನೂರು ರೂಪಾಯಿ ಚೇಂತಣ್ಣ, ಮತ್ ನೀನ್ ನಾನೇ ಹೇಳಕತ್ತ ನೋಡ.
ಮಾರುತಿ ಅವ್ರು ಆಣೆ ಹಾಕತಾನ, ಸುಳ್ಳಿದ್ರೆ ಅಣ್ಣರು ಹೋಗ್ಬಿಡ್ತಾರೆ. ಮಾರುತಿ ಅಲ್ಲ, ಅವ್ರದ್ದು ಆಣೆ ಹಾಕಿ ಏನಾರು ಸುಳ್ಳು ಹೇಳ್ಬಿಟ್ರೆ ಅಣ್ಣರು ಹೋಗ್ಬಿಡ್ತಾರ. ಹೋದ ಆಕಾಶಿ ಬಾಯ್ಲೆ.
ಏ ಬಾಯಿಲೆ ಆಕಾಶ.
ಮರಿ ಸೇಲ್ ಆಗತ್ತಾವ, ಕಡಿಮೆ ಕಡಿಮೆ ಸೇಲ್ ಆಗತ್ತಾವ. ಇಲ್ಲೊಂದು ಚೆನ್ನಾಗಿ ನೋಡ್ರಿ, ಎರಡು ಮರಿ ಚೆನ್ನಾಗಿದಾವ. ಅದು ಗುದ್ದಾದಿತ್ತು ತೋರ್ಸಂಗಿಲ್ಲ. ಇದು ಒಂದು ಚೆನ್ನಾಗಿ ನೋಡ್ರಿ. ಅಣ್ಣಾರೇ, ಎಷ್ಟಿಗೆ ತೊಗೊಂದಿರಿ ಮರಿ ಅದು? ಎಷ್ಟಿಗೆ ತೊಗೊಂದಿರಿ? ಹತ್ತೊಂಬತ್ತಿಗೆ. ಎದಕ್ ಎದಕ್ಕೆ ರೀ ಈಗ ಜಾತ್ರೆ? ಯಾವ ಯಾವ ಊರು ಜಾತ್ರೆ ಐತ್ರಿ? ರಾಣೆಬೆನ್ನೂರು ಜಾತ್ರೆ ಐತೆ ನೋಡ್ರಿ, ಅದಕ್ಕೆ ತೊಗೊಂಡಾರ.
ಅಯ್ಯೋ ಮೋಳಿ ಮೋಳೆ ಮೋಳೆ ಎಷ್ಟು ಅಣ್ಣ ಇದು?
ಮೂವತ್ತೆರಡು ಹೇಳ್ತಾನೆ.
ಮೂವತ್ತೆರಡು. ಇದೇ ಅದು ನೆಲ್ಲೂರು ಜುಡುಪಿ ಹಿಡ್ಕೊಂಡ್ ಬಂದಿರಲಿಲ್ಲ?
ನಲ್ಲೂರು ಒಂದು ತಂದವಿ.
ನೆಲ್ಲೂರು ಜುಡುಪಿ ಎಷ್ಟಣ್ಣ ಅದು ನೆಲ್ಲೂರು ಜುಡುಪಿ?
ಮೂವತ್ತೆರಡು ಹೇಳ್ತಾನೆ, ಇಪ್ಪತ್ತೆರಡು ಬಂದ್ರೆ ಕೊಡ್ತಾನೆ.
ಇಪ್ಪತ್ತೆರಡು, ಟ್ವೆಂಟಿ ಟೂ. ಓಕೆ, Twenty two.
ಇಪ್ಪತ್ತೆರಡು ಅಂದ್ರೆ ಕೊಟ್ಬಿಡು.
ಕೆಂದ ಇಂದ ಎಲ್ಲ ಬಂದ ಬೋಡ ಎಲ್ಲ ಡಿಸ್ ಡಿಸೈನ್ ತಂದಿರಿ ಒಂದೊಂದು ಒಂದೊಂದು. ಯಾರು ಬೇಜಾರಾಗ್ಬಾರ್ದು ಇವತ್ತು. ಹದಿನೆಂಟು ರೀ ಎಲ್ಲ ಯಾವ ಗಿರಾಕಿ ಇವತ್ತು ಬೇಜಾರಾಗ್ಬಾರ್ದು ಅಂತ ಎಲ್ಲ ನಮೂನಿ ಎಲ್ಲ ತಳಿ ತಂದಾರ ಇವತ್ತು. ಇದೇ ಅದು ಇದು ತ್ರಿಬಲ್ ಎಕ್ಸ್ ತ್ರಿಬಲ್ ಎಕ್ಸ್ ನೀವು ತೊಂದ್ರೇನ್ರಿ ಅದು? ಇದು ಹೇಗೆ ಎಷ್ಟಿಗೆ ರೀ? ಇಪ್ಪತ್ತು ಸಾವಿರಕ್ಕೆ ತೊಂದ್ರಿ. ತ್ರಿಬಲ್ ಎಕ್ಸ್ ಕಾಲ್ ನೋಡ್ರಿ, ಉಲ್ಟಾ ಪುಲ್ಟಾ ಆಗಿತ್ತು, ಬಂಟಾಗಿತ್ತು ಅದು.
ಮರಿ ತೂಕ ನೋಡೋಣ.
ಇಪ್ಪತ್ನಾಲ್ಕು ಸಾವಿರದಿಂದ ಮೂರು ಮರಿ ಬರಲ್ಲ, ಇಪ್ಪತ್ತೆಂಟು ಸಾವಿರ ಒಂಟ್ರು. ಇಪ್ಪತ್ತು ರೇಟ್ ಆಗ್ತಿದೆ ಅಂತ ಹೇಳವ.
ಏ ನೀನ್ ಮುಂದಕ್ಕೆ ಹೋಗಿ ಬಿಡಪ್ಪ ನೀನು.
ಇಪ್ಪತ್ನಾಲ್ಕು ಸಾವಿರ ಕೊಡೋದ್ರು ಬೇಡ ಅಂತ. ಅವ್ನು ಇಪ್ಪತ್ತೆಂಟು ಸಾವಿರ ಕೊಡೋನು. ಹಲೋ ಕಾಕೋಳ ಎಷ್ಟದ? ಎಷ್ಟು ಎಷ್ಟದ? ಹಾಂ, ಇದು ಮರಿಗುರಿ ಎಷ್ಟಿದೆ?
ಮರಿ ಕುರಿ ಮೂವತ್ತೆಂಟು ಹೇಳ್ತಾನ.
ಮೂವತ್ತೆಂಟು ಸಾವಿರ ರೂಪಾಯಿ ಮರಿಗುರಿ. ಸೈಜ್ ಚೆನ್ನಾಗಿದೆ ನೋಡ್ರಿ. ಓಕೆ. ಮೋಳಿ
ಇಲ್ಲಿ ಇಲ್ಲಿ ಹಿಂಗ್ ಬಾಣ, ಹಿಂಗ್ ಹೋದ್ರ ಅವ್ರು
ಮೋಳಿ ಮೋಳಿ
ತಮ್ಮ ಮಲ್ಲೇಶನ ತಮ್ಮ.
ಎಷ್ಟು ರೇಟ್ ಇದು?
ಇಪ್ಪತ್ಮೂರಕ್ಕೆ ಮುಗ್ದತ್.
ಇಪ್ಪತ್ತ್ಮೂರು ಮುಗ್ದೈತಿ. ಎದಕ್ಕೆ ರೀ ಇದು? ತೊಗೊಂಡ್ರಿ ಅಲ್ಲ, ಎದಕ್ಕೆ? ಹಬ್ಬಕ್ಕೆ. ಯಾವ ಹಬ್ಬ ಐತ್ರಿ
ಅವ್ರು ಬೇರೆ ತಂದಾರ, ಯಾವ ಗೊತ್ತಿಲ್ಲ.
ಗೊತ್ತಿಲ್ಲ. ನೀವು ಹಿಡ್ಕೊಂಡು ನಿಂತ್ಕೊಂಡಿರಿ ಒಟ್ಟು. ಮತ್ತೇನ್ರಿ ರವಿ, ಆರಾಮಿದ್ದೀರಿ? ಎಷ್ಟು ರವಿ ಇದು? ಮೂವತ್ತೊಂದು ಸಾವಿರ ರೂಪಾಯಿ. ಓಕೆ, ಎಷ್ಟು ಚೆನ್ನಾಗಿ ನೋಡು. ಇದ್ಯಾದ್ರಿ ಇದು? ಭಾರಿ ಹಿಡ್ಕೊಂಬಂದಿರಲ್ಲ ಇದು.
ನೋಡ್ರಿ, ಮರಿ ಕುರಿ ಐತ್ರಿ ಅಣ್ಣ ಇದು.
ಎಷ್ಟು ರೇಟ್ ಇದು?
ಇಪ್ಪತ್ತೆಂಟುವರೆ ಹೇಳಿದ್ರಿ.
ಇಪ್ಪತ್ತೆಂಟು ರೀ.
ಅದೊಂದು ಮರಿ ಕುರಿ ಐತಿ ನೋಡ್ರಿ.
ಹ್ಞೂ, ಅಂಡ ಎಷ್ಟು ರೀ?
ಅಂಡ ಇಪ್ಪತ್ತಾರು ಹೇಳಿದ್ರಿ.
ಇಪ್ಪತ್ತಾರು. ಓಕೆ. ಎಲ್ಲ ಈಗ ಹಬ್ಬ ಜಾತ್ರೆ ಐತೆ ಅಂದ್ರೆ ಕೊಯ್ಲಕ್ಕೆ ತಂದಿರಿ.
ಹ್ಞೂ ರೀ.
ಆಡ್ಸೋಲಕ್ಕ ಯಾವಿಲ್ಲ.
ಇದೊಂದು ಮರಿ ಕುರಿ ಐತಿ ನೋಡ್ರಿ ಜಾಲ.
ಎಷ್ಟು ಅದು?
ಅದಕ್ಕೆ ಮೂವತ್ತು ಸಾವಿರ ಹೇಳಕತ್ತನ್ರಿ.
ಮೂವತ್ತು ಸಾವಿರ ರೂಪಾಯಿ. ಓಕೆ, ಇದು ಚೆನ್ನಾಗಿದೆ.
ಇದೊಂದು ಮರಿ ಕುರಿ ಐತಿ.
ಇದು
ಅದು ಇಪ್ಪತ್ತಾರು ಹೇಳಿದ್ರಿ.
ಇಪ್ಪತ್ತಾರು ಸಾವಿರ ರೂಪಾಯಿ. ಓಕೆ.
ಇಲ್ಲೇ ನೋಡ್ರಿ ಬೆಂಕಿ. ಯಜಮಾನ್ರಿ ಆರಾಮಿದ್ರಿ?
ಹ್ಞೂ ರೀ, ಆರಾಮದವ್ರಿ.
ನಿಮ್ದ್ರಿ?
ನಮ್ದನ್ರಿ ಅದು ಬೆಂಕಿ. ಅವ್ರು ಯಾರ ನಮ್ಮ ಅಲ್ರಿ, ಯಾವ ಅಲ್ಲ ಇವ ನಮ್ಮ.
ಹೌದು, ಭಾರಿ ಐತಿ, ಭಾರಿ ಐತಿ.
ಇದೇನು ಕುದುರೆ ಮುಂಡಿಗಿದೆ ಅಂದ್ರೆ ನೋಡ್ರಿ.
ಹೌದ್ರಿ, ಭಾರಿ. ದಾ ತುಲಾಯ ನಿಮ್ದ ಎಷ್ಟು ರೇಟ್ ಇದೆ? ಅರವತ್ತೈದು ಸಾವಿರ. ಎಷ್ಟಲ್ಲ?
ಆರಲ್ಲಿ ಒಂದಲ್ಲ ಕೊಡು.
ಆರಲ್ಲಿ. ಯಾವ್ರು?
ಕದ್ರಮಂಡಿ.
ಕದರ್ ಮುಡುಗಿ. ಇದನ್ನು ನಿಮ್ದನ? ಭಾರಿ ಹಿಡ್ಕೊಂಬಂದಿರಲ್ರಿ. ಏನು ವ್ಯಾಪಾರ ಮಾಡಾರ ನೀವು ಮೆಸಿದ್ದು? ಹೌದ್ರಿ. ಇದು ಎಷ್ಟು ಹೇಳ್ತೀರಿ? ಎಪ್ಪತ್ತು ಸಾವಿರ ಬೆಳದಾರ. ಭಾರಿ ಸೈಜ್ ಅವ್ರು, ಮಾರ್ಕೆಟ್ ಒಳಗೆ ದೊಡ್ಡದವು. ಒಳ್ಳೆ ಮರಿ ಮೇಸಾರ ನೋಡ್ರಿ. ಏನು ಹೆಸರು ನಿಮ್ದು? ಮಂಜು. ಓಕೆ. ಎಂಟಲ್ ಮರಿ ನೋಡ್ರಿ ಹೆಂಗೈತೆ. ಎರಡು ಹಂಗೆ ಸೈಜ್ ಅವು, ಎರಡು ಹಂಗೆ ಸೈಜ್ ನೋಡ್ರಿ ಎರಡು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನೋಡ್ರಿ. ಸಣ್ಣ ಮರಿದು ಒಂದು ವಿಡಿಯೋ ಮಾಡ್ತೀನಿ, ಸಣ್ಣ ವಿಡಿಯೋದು. ಸಣ್ಣ ಮರಿದು ಭಾಳ ಜನ ಕೇಳದಾರ. ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ನೋಡ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಂಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. Thank you friends.